ಎಸ್, ಶುಭೋದಯ. Welcome back to my channel. ID number 632, 632ರಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಜಯಪುರ ಈ ಲೊಕೇಶನ್ನಲ್ಲಿ ಇವತ್ತಿನ ಈ ತೋಟದ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. 2 ಎಕರೆ ರೆಕಾರ್ಡ್ನಲ್ಲಿರುವಂತಹ ಕೃಷಿ ಭೂಮಿ. 1 ಎಕರೆಯಲ್ಲಿ ಅಡಿಕೆ ತೋಟ ಇದ್ದರೆ, ಅಡಿಕೆ ಮತ್ತು ಕಾಫಿ ಮಿಶ್ರ ಬೆಳೆಯ ತೋಟ ಇದ್ದರೆ, ಇನ್ನೊಂದು ಎಕರೆ ಗದ್ದೆ ಜಾಗ ಇದರಲ್ಲಿ ಒಳಗೊಂಡಿರುತ್ತೆ. ಹಳೆಯ ರೋಬಸ್ಟ ಇರುವಂಥ ಕಾಫಿ. ಸೊ ಇದು ನೀವು ಸ್ಕ್ರೀನಲ್ಲಿ ನೋಡ್ತಾ ಇರುವಂಥದ್ದು ಹಳ್ಳ. ಹಳ್ಳ ಅಂತಂದರೆ ನಮ್ಮ ಮಲೆನಾಡು ಭಾಗದವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬೇರೆ ಊರುಗಳಲ್ಲಿ ಅಂದರೆ ಲೈಕ್ ಬೆಂಗಳೂರು, ಮೈಸೂರು ಅಥವಾ ಬೇರೆ ಬೇರೆ ಕಡೆಯಿಂದ ಫೋನ್ ಮಾಡಿದಾಗ ಹಳ್ಳ ಅಂದ ತಕ್ಷಣ ನಮ್ಮ ಈ ಗುಂಡಿ ಅಂತಾರೆ. ಹಳ್ಳ ಅಂದರೆ ಗುಂಡಿ ಇದೆ, ಎತ್ತರದ ಪ್ರದೇಶ ಅಂತ ದಿಣ್ಣೆ, ಈ ಥರ ಎಲ್ಲ ಹೇಳ್ತಾರೆ. ಬಟ್ ನಮ್ಮಲ್ಲಿ ಹಳ್ಳ ಅಂತಂದರೆ ಹರಿಯುವ ನೀರು, ಸ್ಟೆಮ್ ವಾಟರ್ ಅಂತ ಕರಿಬೋದು ಅಥವಾ ಉಪನದಿ ಅಂತಲೂ ಕರಿಬೋದು. ಸೊ ಈ ನೀರಿನ ಆಶ್ರಯ ಇದು ವರ್ಷದಲ್ಲಿ 8ರಿಂದ 10 ತಿಂಗಳಂತೂ ಯಾವಾಗಲೂ ನೀರು ಇದ್ದೇ ಇರುತ್ತೆ. ಇನ್ನು ಮಳೆ ಆಶ್ರಯ, ಮಳೆ ಆಧಾರದ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ಸೊ ಹಳೆ ರೋಬೋಸ್ಟ ಇದೆ, ಎಲ್ಲ ಕಾಫಿ ಗಿಡಗಳು ಹೆಲ್ದಿ ಆಗಿದ್ದಾವೆ. ಇನ್ನೂ ಸಾಕಷ್ಟು ಗಿಡಗಳು ನೆಡಲಿಕ್ಕೆ ಅವಕಾಶ ಇದೆ, ಬೇಕಾದಷ್ಟು ಜಾಗ ಇದೆ. ಅಡಿಕೆ ತೋಟ 50-50 ಕಂಡೀಷನ್ನಲ್ಲಿದೆ. ನಮ್ಮಲ್ಲಿ ಅಡಿಕೆ ಸಸಿ ಕೂಡ ನೆಡಲಿಕ್ಕೆ ಬೇಕಾದಷ್ಟು ಜಾಗ ಇದೆ, ಬೇಕಾದ್ರೆ ನೆಟ್ಕೊಳ್ಬೋದು ಅಥವಾ ಬೇರೆ ಬೇರೆ ಕೃಷಿಯನ್ನು ಮಾಡ್ಬೋದು. ಏಲಕ್ಕಿ, ಲವಂಗ ಈ ರೀತಿ ಹಾಕ್ಕೊಂಡು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಚಿಕ್ಕದಾಗಿ ಒಂದು ಫಾರಮ್ ಮಾಡಬೇಕು ಅಂತ ಯಾರಾದರೂ ಆಸಕ್ತಿ ವಹಿಸ್ಕೊಂಡು, ಅಲ್ಲ ಸಾಕಷ್ಟು ಜನ ಫೋನ್ ಮಾಡಿದ್ದೀರಿ ಈ ಥರ ಸ್ಮಾಲ್ ಪ್ರಾಪರ್ಟೀಸ್ ಬೇಕು ಅಂತ. ನಿಮ್ಮ ಬಡ್ಜೆಟ್ನಲ್ಲಿದೆ, ಬಿಲೋ 40 ಲ್ಯಾಕ್ಸ್ ಒಳಗಡೆ ಆಗುತ್ತೆ. ಇವತ್ತು ಈಗ ಸ್ಕ್ರೀನಲ್ಲಿ ನೋಡ್ತಾ ಇರುವಂಥ ಸ್ವಲ್ಪ ಖಾಲಿ ಜಾಗ, ಇದು ರಸ್ತೆ ಮತ್ತು ಒಂದು ಮನೆ ಕಟ್ಟಲಿಕ್ಕೆ ಅಂತ ಬಿಟ್ಕೊಂಡಿದ್ದಾರೆ. ರಸ್ತೆ ಅಂದರೆ ಈಗ ಸದ್ಯದಲ್ಲಿ ಇದಕ್ಕೆ ರಸ್ತೆ ಇನ್ನೊಂದು 2 ತಿಂಗಳಲ್ಲಿ ಈ ಗದ್ದೆ ಜಾಗದಲ್ಲಿ ರಸ್ತೆ ಮಾಡಿಕೊಡ್ತಾರೆ. ಯಾರು ಇದನ್ನು ಪರ್ಚೇಸ್ ಮಾಡ್ತಾರೋ ಅವರು ಒಂದು ಅಗ್ರಿಮೆಂಟ್ ಅಂತ ಮಾಡಿಕೊಂಡ್ರೆ ರಸ್ತೆ ಎಲ್ಲ ವ್ಯವಸ್ಥೆನ ಅವರೇ ಮಾಡಿಕೊಡ್ತಾರೆ. ಸೊ ಇಷ್ಟು ಇದರ ಮಾಹಿತಿ. ಜನರಲ್ ಪ್ರಾಪರ್ಟಿ ನಾನು ಆಗಲೇ ರೇಟಿನ ಬಗ್ಗೆ ಹೇಳಿದೆ. ಬಿಲೋ 40 ಲ್ಯಾಕ್ಸ್ನಲ್ಲಿ ನಿಮಗೆ 2 ಎಕರೆ ಜಮೀನು, ಹೈವೇಯಿಂದ ಸುಮಾರು 4 ಕಿಲೋಮೀಟರ್ ಆದರೆ ಹತ್ತಿರದ ಟಾರ್ ರೋಡಿಗೆ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಬಸ್ ರೂಟಿಗೆ 4 ಕಿಲೋಮೀಟ್ರ್ ಹೋಗಬೇಕು, ಶೃಂಗೇರಿ ಜೈಪುರ ಹೈವೇ. ಸೊ ಇದಿಷ್ಟು ಇದರ ಮಾಹಿತಿ. ಇನ್ನು ಯಾವುದೇ ಹೆಚ್ಚಿನ ಮಾಹಿತಿನ ನೀವು whatsapp ಮೂಲಕ ನಮಗೊಂದು ಮೆಸೇಜ್ ಹಾಕಿದ್ರೆ ಅಥವಾ ನೇರವಾಗಿ ಫೋನ್ ಮಾಡಿದ್ರೆ ಲೊಕೇಶನ್ನು ಅಥವಾ ಬೇರೆ ಎಲ್ಲ ಮಾಹಿತಿಗಳನ್ನು, ಒಂದು ಪಾಣಿ ಅಥವಾ ಮ್ಯೂಟೇಷನ್ ಏನು ಬೇಕಾದರೂ ಕಳಿಸ್ಕೊಡ್ತೀನಿ. ಯಾವುದೇ ಮಾಹಿತಿಯನ್ನು ಅದರಲ್ಲಿ ಮುಕ್ತವಾಗಿ ಚರ್ಚೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಭಾಗದ ಶೃಂಗೇರಿ, ಕೊಪ್ಪ ಈ ಭಾಗದಲ್ಲಿ ಜಮೀನಿನ ಅಪ್ಡೇಟ್ಗಾಗಿ ನಿರೀಕ್ಷಿಸಿ. Thank you.